Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಹೀಗೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ತುಂಬಾ ಚೆನ್ನಾಗಿತ್ತು. ಎಲ್ಲ ರಿಲೇಷನ್ಸ್ ಎಲ್ಲ ಬಂದಿದ್ರು ಅಲ್ವಾ, ಸೊ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಹಾಗೆ ನಾವು ನಮ್ಮ ಊರ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಎಲ್ಲರೂ ಹೀಗೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಆಮೇಲೆ ಟೈಮ್ ನಾಲ್ಕು ಗಂಟೆ ಕೂಡ ಆಯಿತು. ಆಮೇಲೆ ಒಂದಷ್ಟು ಜನ ಹೊರಡೋರು ಕೂಡ ಹೊರಟರು. ಆಮೇಲೆ ಮನೆಯಲ್ಲಿ ಒಂದು ಸ್ವಲ್ಪ ಏನು ಅಡುಗೆ ಐಟಮ್ ಎಲ್ಲ ಮಿಕ್ಕಿತ್ತು, ಅದನ್ನು ಕೂಡ ಕೊಟ್ಟು ಕಳಿಸಿದ್ವಿ. ಸುಮ್ಮನೆ ಇಲ್ಲಿ ವೇಸ್ಟ್ ಆಗೋದಕ್ಕಿಂತ ಅಟ್ಲೀಸ್ಟ್ ಅವರು ಮನೆಗೆ ಹೋಗಿ ಅಲ್ಲಿ ಬಿಸಿ ಮಾಡಿಕೊಂಡು ಕೂಡ ತಿಂತಾರೆ ಅಂತ ಅಂದ್ಬಿಟ್ಟು ಪ್ಯಾಕ್ ಮಾಡಿ ಕೊಟ್ಟು ಕಳ್ಸೋಣ ಅಂತ ಅಂದ್ಕೊಂಡ್ವಿ. ಸೊ ಎಲ್ಲರಿಗೂ ಒಂಥರ ಸುಸ್ತಾಗೋಗ್ಬಿಟ್ಟಿತ್ತು, ಸಾಕಾಗಿತ್ತು ಅಂತಲೇ ಹೇಳ್ಬೋದು. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಹೀಗೆ ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ವಿ ಒಂದಷ್ಟು ಟೈಮು. ಸೊ ಆಮೇಲೆ ನಾನು ಕೂಡ ಇನ್ನೇನು ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಬರೋಣ ಅಂತ ಅಂದ್ಕೊಂಡೆ. ಯಾಕೆ ಅಂತಂದರೆ ಬೆಳಗ್ಗೆಯಿಂದ ಸ್ಯಾರಿನಲ್ಲೇ ಇದ್ದು ಇದ್ದು ಒಂಥರ ಟೈರ್ಡ್ ಫೀಲ್ ಆಗೋಗ್ಬಿಟ್ಟಿತ್ತು. ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಆಮೇಲೆ ಬರೋಣ ಅಂತ ಅಂದ್ಬಿಟ್ಟು ನಾನು ಮನೆಗೆ ಹೊರಟೆ. ಹಾಗೆಯೇ ಸ್ಯಾರಿ ಇವಾಗ ಪರ್ಚೇಸ್ ಮಾಡಿದ್ರಾ ಅಂತ ತುಂಬ ಜನ ಕೇಳ್ತಾ ಇದ್ರಿ. ನಾನು ಹೊಸದಾಗೇನು ಸ್ಯಾರಿ ತೊಗೊಂಡಿಲ್ಲ ನಮ್ಮ ಅಮ್ಮ ಮನೆ Gruhapravesha ಕ್ಕೆ ಅಂತ ಅಂದ್ಬಿಟ್ಟು. ನನ್ನ ತಂಗಿ ಮದುವೆಗೆ ಅಂತ ತೊಗೊಂಡಿದ್ದಂತಹ ಸ್ಯಾರಿ ಇದು. ಸೊ ಅದನ್ನೇ ನಾನು ವೇರ್ ಮಾಡಿದೆ. ಇನ್ನು ತುಂಬ ಜನ ಕೇಳ್ತಾ ಇದ್ದಿದ್ದು, ನೀವೇನು ಗಿಫ್ಟ್ ಕೊಡಿಸಿದ್ರಿ ನಿಮ್ಮ ಅಪ್ಪ ಮನೆ Gruhapravesha ಕ್ಕೆ ಅಂತ. ಸೊ ನಾನೇನು ಗಿಫ್ಟ್ ಕೊಡಿಸಿಲ್ಲ, ನಾನು ಕ್ಯಾಶ್ ಅಮೌಂಟಾಗಿ ಕೊಟ್ಬಿಟ್ಟಿದ್ದೆ. ಬೆಳ್ಳಿ ಸಾಮಾನು ಅದು ಇದು ಕೊಡಿಸ್ಬೇಕು ಅಂತಂದರೆ ಇವಾಗ ನಿಮಗೆ ಗೊತ್ತು ಎಷ್ಟು ಪ್ರೈಸ್ ಜಾಸ್ತಿ ಇದೆ ಅಂತ. ಹಾಗೆಯೇ ನಮ್ಮಪ್ಪ ಅವ್ರಿಗೇ ಏನು ಬೇಕೋ ಅದನ್ನು ಅವ್ರು ಬೈ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ನಮ್ಮಪ್ಪ ನಮಗೆ ಎಷ್ಟು ಕೊಟ್ಟಿದ್ರು ನಾನು ಅದನ್ನು ರಿಟರ್ನ್ ಕೊಟ್ಟೆ ನಮ್ಮಪ್ಪಂಗೆ ಮುಯ್ಯಿ ಅಮೌಂಟು. ಸೊ ಈ ರೀತಿ ನಾನು ಗಿಫ್ಟನ್ನು ನಮ್ಮಪ್ಪಂಗೆ ಕ್ಯಾಶ್ ಅಮೌಂಟ್ ಮೂಲಕ ಕೊಟ್ಟಿದ್ದು. ಅದು ಬಿಟ್ಟರೆ ನೀವು ತುಂಬ ಕೇಳ್ತಾಯಿದ್ರಿ ಅಂತ ಅದನ್ನೊಂದು ಹೇಳ್ಕೊಂಡೆ. ಆಮೇಲೆ ಹೊಸ ಮನೆ ಟೂರ್ನ ಕೂಡ ಮಾಡಿ ಅಂತ ಕೇಳ್ತಾಯಿದ್ರಿ. ನಾನು ಅದನ್ನು ಈ ಒಂದು ವ್ಲಾಗಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಕೂಡ Gruhapravesha ಏನಿತ್ತು ಅವತ್ತು ಫುಲ್ ಬಿಲ್ಡಿಂಗ್ ಎಲ್ಲ ಯಾವ ರೀತಿ ಬಂದಿದೆ ಅಂತ ಹೋಗಿ ನೋಡಿರಲಿಲ್ಲ. ಏನಕ್ಕೆ ಅಂತಂದರೆ ಅವತ್ತು ಕೆಲಸನೇ ಆಗೋಗ್ಬಿಟ್ಟಿತ್ತು ನಮಗೆ, ಪೂಜೆ ಅದು ಇದು ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಡೇ ನಾನು ಹೋಗಿ ಮನೆಯೆಲ್ಲ ನೋಡಿದ್ದು ಯಾವ ರೀತಿ ಬಂದಿದೆ ಏನು ಅಂತ. ಸೊ ಆವಾಗ ನಾನು ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಇಲ್ಲಿ ಹೊಸ ಮನೆ ಏನು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಅದು ಫುಲ್ ಕಂಪ್ಲೀಟ್ ಬೇಸಿಂದ ಕನ್ಸ್ಟ್ರಕ್ಷನ್ ಆಗಿರೋ ಅಂಥದ್ದಲ್ಲ, ಅಂದರೆ ಒಂದು ಪಾರ್ಟ್ ಆಫ್ the side ಅದು ಆಲ್ಟ್ರೇಷನ್ ಮಾಡಿರೋ ಅಂಥದ್ದು. ಇನ್ನೂ ಒಂದು ಸೈಡ್ ಏನಿದೆ ಅದನ್ನು ಮಾತ್ರ ಕಂಪ್ಲೀಟ್ ಪಾಯದಿಂದ ಕನ್ಸ್ಟ್ರಕ್ಷನ್ ಮಾಡಿರೋ ಅಂಥದ್ದು. ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ವ್ಲಾಗ್ಸಲ್ಲಿ. ಹೊಸದಾಗಿ ಯಾರು ನೋಡ್ತಿರ್ತೀರ ಅಲ್ವಾ, ಅವ್ರಿಗೆ ಗೊತ್ತಿರಲ್ಲ ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ. ಅದನ್ನು ಹಳೆ ಮನೆ ಎಲ್ಲ ಏನಿತ್ತು ಅದನ್ನು ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡಿ ಅಟ್ಯಾಚ್ ಬಾತ್ರೂಮ್ ಥರ ಎಲ್ಲ ಮಾಡಿಕೊಂಡು ಕೆಲವೊಂದಷ್ಟು ಮನೆಗಳನ್ನ ಡಬಲ್ ಬೆಡ್ರೂಮ್ ಮಾಡಿದ್ದಾರೆ. ಸೊ ಈ ರೀತಿಯಾಗಿ ಈ ಒಂದು ಕಂಪ್ಲೀಟ್ ಬಿಲ್ಡಿಂಗ್ ಬಂದಿರೋ ಅಂಥದ್ದು. ಹಾಗೆಯೇ ತುಂಬ ಜನ ಕೇಳ್ತಾ ಇದ್ದಿದ್ದು ನಿಮ್ಮಪ್ಪ ಯಾವ ಕೆಲಸ ಹೋಗ್ತಾ ಇರೋದು ಅಂತ ಅಂದ್ಬಿಟ್ಟು, ಆಮೇಲೆ ಎಷ್ಟು ಬಿಲ್ಡಿಂಗ್ ಇದೆ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಹಾಗೆ ನಿಮ್ಮ ಜೊತೆ ಇನ್ಫಾರ್ಮೇಷನ್ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ನಮ್ಮಪ್ಪ ಬೆಂಗಳೂರಿಗೆ ಬಂದಾಗ ಅವರು ಸ್ಟಾರ್ಟಿಂಗ್ ಏನು ಕೆಲ್ಸಕ್ಕೆ ಹೋಗ್ತಾಯಿದ್ರು ಓದ್ಕೊಂಡು, ಆಗನೇ ಒಂದು ಸ್ವಲ್ಪ ದುಡ್ಡೆಲ್ಲ ಸೇವ್ ಮಾಡಿ ಒಂದು ಜಾಗ ಅಂತ ತೊಗೊಂಡ್ರು ಬೆಂಗಳೂರಲ್ಲಿ. ಸೊ ಅದ್ರ ಬಗ್ಗೆ ಎಲ್ಲ ನಮ್ಮ ಅಪ್ಪನೇ ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಅದನ್ನು ನಾನು ನಿಮ್ಮ ಜೊತೆ ಇಲ್ಲಿ ಐ ಕಾರ್ಡಲ್ಲಿ ಹಾಕ್ತೀನಿ, ಬೇಕಾದ್ರೆ ಲಿಂಕ್ ಓಪನ್ ಮಾಡಿ ನೀವು ನೋಡ್ಬೋದು. ಸೊ that ನಿಮಗೂ ಕ್ಲಿಯರಾಗಿ ಗೊತ್ತಾಗತ್ತೆ. ಸೊ ನಮ್ಮಪ್ಪ ಬೆಂಗಳೂರಿಗೆ ಬಂದಾಗ ಕೆಲಸ ಮಾಡಿಕೊಂಡು ಹೀಗೇನೆ ಒಂದು ಜಾಗನ ತೊಗೊಂಡಿದ್ದು. ಆವಾಗ ಬೆಂಗಳೂರಲ್ಲಿ ತುಂಬಾ ಕಡಿಮೆ ಇತ್ತು ಎಲ್ಲ ಜಾಗಗಳು ಕೂಡ. ಸೊ ಆವಾಗ ತರ್ಟಿ ಫೋರ್ಟಿ ಸೈಟ್ ತೊಗೊಂಡು ನಮ್ಮಪ್ಪ ಜಸ್ಟ್ ಒಂದು ಗ್ರೌಂಡ್ ಫ್ಲೋರ್ ಮಾತ್ರನೇ ಮನೆ ಕಟ್ಕೊಂಡಿದ್ದು. ಸೊ ಆಮೇಲೆ ನಮ್ಮಮ್ಮನ ಮದುವೆ ಮಾಡ್ಕೊಂಡಿದ್ದು. ನಮ್ಮಮ್ಮನ ಮದುವೆ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಮ್ಮ ಅಪ್ಪನ ಹತ್ರ ಆಲ್ರೆಡಿ ಸ್ವಂತ ಮನೆ ಇತ್ತು. ಸೊ ಅಲ್ಲಿಂದ ನೆಕ್ಸ್ಟ್ ಲೆವೆಲ್ ಅಂತ ಹೋದಾಗ ಅಲ್ಲಿಂದ ದುಡ್ಡು ಸೇವ್ ಮಾಡ್ಕೊಂಡು ಸೇವ್ ಮಾಡ್ಕೊಂಡು ಇನ್ನು ಮತ್ತೆ ಇನ್ನೊಂದು ಜಾಗ ತೊಗೊಂಡಿದ್ದು. ಆಮೇಲೆ ದುಡ್ಡಾದಾಗ ಅಲ್ಲಿ ಮನೆ ಕಟ್ಟೋಕ್ಕೆ ಅಂತ ಮಾಡಿದ್ದು. ಅದಾದಮೇಲೆ ನಾವು ಹುಟ್ಟಿದಾದಮೇಲೆ ಒಂದಷ್ಟು ಜಾಗಗಳು ಹೆಂಗಾಗತ್ತೆ, ಚೀಟಿಗಳೆಲ್ಲ ಕಟ್ಕೊಂಡು ಹೀಗೆ ಎಲ್ಲಾದರೂ ಸೇಲಿದೆ ಅಂತ ಗೊತ್ತಾದಾಗ ಜಾಗಗಳನ್ನ ತೊಗೊಂಡು, ಸೊ ಈ ರೀತಿ ಎಲ್ಲನೂ ಅವರು ಆಸ್ತಿನ ಮಾಡ್ಕೊಂಡಿರೋ ಅಂಥದ್ದು. ಸೊ ನಮ್ಮಪ್ಪ ಇವಾಗಿಂದ ಅಂತ ಅಲ್ಲ, ಅವಾಗಿಂದನೂ ಅವರು ತುಂಬಾ ಮನಿ ಸೇವಿಂಗ್ ಮೈಂಡ್ ಇದೆ ಅಂತ ಹೇಳ್ಬೋದು. ಅವರು ದುಡಿಯೋ ದುಡ್ಡಲ್ಲಿ ಸೆವೆಂಟಿ ಪರ್ಸೆಂಟ್ ಅಮೌಂಟ್ನ ಸೇವ್ ಮಾಡೋದು ಅಂತ ಅಂದರೆ ಇನ್ನು ತರ್ಟಿ ಪರ್ಸೆಂಟ್ ಅಮೌಂಟ್ ಅಷ್ಟೇ ಅವ್ರು ಖರ್ಚು ಮಾಡ್ತಾ ಇದ್ದಿದ್ದು. ಅವಾಗಿಂದನೂ ಅವ್ರು ತುಂಬ ಸೇವಿಂಗ್ಸ್ ಮಾಡಿ ಎಲ್ಲ ಆಸ್ತಿ ಪಾಸ್ತಿಗಳನ್ನ ಮಾಡ್ಕೊಂಡಿರೋದು. ಯಾವುದು ಏನು ನಮ್ಮ ಅಪ್ಪಂಗೆ ಯಾರೋ ಕೊಟ್ಟಿರೋದು ಆ ಥರದ್ದೆಲ್ಲ ಯಾವುದೂ ಅಲ್ಲ. ಸ್ವಯಾರ್ಜಿತ ಆಸ್ತಿ ಅವ್ರು ಕಷ್ಟಪಟ್ಟು ದುಡಿಮೆ ಮಾಡಿ ಮಾಡ್ಕೊಂಡಿರೋ ಅಂಥದ್ದು. ಹಾಗೆಯೇ ನಮ್ಮಪ್ಪ ಆವಾಗಲೇ ಒಂದಷ್ಟು ಮನೆಗಳನ್ನ ಬಾಡಿಗೆ ಕೂಡ ಕೊಟ್ಟಿದ್ದರು. ಸೊ ಬಾಡಿಗೆ ಬಂದಿರೋ ಅಮೌಂಟ್ನ ಕೂಡ ನಮ್ಮಪ್ಪ ಸೇವಿಂಗ್ ಮಾಡಿಕೊಂಡು ಆಮೇಲೆ ಒಂದು ಜಾಗಗಳನ್ನ ತೊಗೊಂಡಿರೋದು. ಸೊ ಈ ರೀತಿ ಎಲ್ಲ ಮಾಡ್ಕೊಂಡು ಮಾಡಿಕೊಂಡು ಅವರು ಅವ್ರ ಲೈಫ್ನ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು, ಹೇಗೆ ಬೆಳಿಬೇಕು ಅನ್ನೋದನ್ನು ಅವ್ರು ಫಸ್ಟೇ ಪ್ಲ್ಯಾನ್ ಮಾಡಿಕೊಂಡು ಆ ಪ್ರಕಾರ ಅವರು ಅವ್ರ ಲೈಫ್ ಲೀಡ್ ಮಾಡಿಕೊಂಡು ಬಂದಿದ್ದಾರೆ. ಸೊ ಯಾವುದು ನಮ್ಮಪ್ಪಂಗೆ ಸುಲಭವಾಗಿ ಸಿಕ್ಕಿಲ್ಲ, ತುಂಬ ಕಷ್ಟಪಟ್ಟು ದುಡ್ಡು ಮಾಡ್ಕೊಂಡಿರೋ ಅಂಥದ್ದು. ಹಾಗೆಯೇ ನಿಮಗೂ ಒಂದು ಸೈಟ್ ಕೊಟ್ಟಿದ್ದಾರೆ, ನಿನ್ನ ತಂಗಿಗೂ ಒಂದು ಸೈಟ್ ಕೊಟ್ಟಿದ್ದಾರೆ ಅಂತ ಸುಮಾರು ಜನ ಹೇಳ್ತಾಯಿದ್ರಿ. ಸೊ ಅದನ್ನು ನಾವು ಯಾವತ್ತೂ ಹೋಗಿ ನಮ್ಮ ಅಪ್ಪಂಗೆ ನಮಗೆ ಸೈಟ್ ಕೊಡಿ ಅಂತ ಕೇಳಿರೋ ಅಂಥದ್ದಲ್ಲ. ನಾವು ಚಿಕ್ಕೋರಿರುವಾಗಲೇ ನಮ್ಮಪ್ಪ ನಮಗೆ ಅಂತ ಅಂದ್ಬಿಟ್ಟು ಜಾಗಗಳನ್ನ ತೊಗೊಂಡು ಇಟ್ಕೊಂಡಿದ್ದಿದ್ದು, ಅಂದರೆ ಸೈಟ್ಗಳನ್ನ ತೊಗೊಂಡು ಇಟ್ಕೊಂಡಿದ್ದಿದ್ದು. ಅವ್ರು ಯಾವುದು ನಮಗೆ ಅಂತ ಹೇಳಿ ಹೆಸರಿಟ್ಟಿದ್ರು ಅದನ್ನು ಅವ್ರು ಫೈನಲಿ ನಮಗೆ ನಮಗೆ ವಯಸ್ಸಿಗೆ ಬಂದ ಮೇಲೆ, ಅಂದರೆ ನಮ್ಮ ಮದುವೆ ಆದಮೇಲೆ ಅರ್ಶಿನ ಕುಂಕುಮಕ್ಕೆ ಕೊಡಬೇಕು ಅಂತ ಅಂದ್ಬಿಟ್ಟು ಸೈಟ್ನ ಕೊಟ್ಟಿರೋ ಅಂಥದ್ದು. ನಾವು ಹೋಗ್ಬಿಟ್ಟು ನಮಗೆ ಆಸ್ತಿನಲ್ಲಿ ಭಾಗ ಕೊಡಿ ಅಂತ ಕೇಳ್ಬಿಟ್ಟು ತೊಗೊಂಡಿರೋ ಅಂಥದ್ದಲ್ಲ. ಸೊ ಅವರು ಮುಂಚೆನೇ ನಮಗೆ ಕೊಡಬೇಕು ಅಂತ ಅಂದ್ಬಿಟ್ಟೆ ತಗೊಂಡಿದ್ದಂತಹ ಜಾಗನ ನಮಗೆ ಕೊಟ್ಟಿರೋದು. ಹಾಗೆಯೇ ಎಷ್ಟು ಮನೆಗಳನ್ನ ಬಾಡಿಗೆ ಕೊಟ್ಟಿದ್ದಾರೆ ಅಂತ ಕೇಳ್ತಾ ಇದ್ರಿ. ಸೊ ಇವಾಗ ಹೊಸ ಮನೆ ಅಂದರೆ ಹೊಸ ಬಿಲ್ಡಿಂಗ್ದು ಏನಿದೆ ಏನ ಎಲ್ಲನೂ ಲೆಕ್ಕ ಹಾಕೊಂಡ್ರೆ ಒಂದು ಇಪ್ಪತ್ತು ಮನೆ ಬಾಡಿಗೆ ಬರುತ್ತೆ ಪಪ್ಪಂಗೆ. ಸೊ ಈಗ ನಮ್ಮ ಅಪ್ಪಂಗೆ ಗೌರ್ನಮೆಂಟ್ ಜಾಬ್ ಇತ್ತು, ಅದು ರಿಟೈರ್ಡ್ ಆಯಿತು. ರಿಟೈರ್ಡ್ ಆದಮೇಲೆ ನಿಮಗೆ ಗೊತ್ತಿರ್ಬೋದು ಗೌರ್ನಮೆಂಟ್ ಇದರಿಂದ ಅವ್ರಿಗೆ ಬರೋ ಪೆನ್ಷನ್ ತುಂಬ ಕಡಿಮೆ. ಹಾಗೆಯೇ ನನಗೆ ತಮ್ಮ ಇರೋದ್ರಿಂದ ಅವ್ನ ಎಜುಕೇಷನ್ ಇನ್ನೂ ಇದೆ, ಅವ್ನು ಇನ್ನೂ ಚಿಕ್ಕವನಾಗಿರೋದ್ರಿಂದ ಅವ್ನು ಇನ್ನೂ ತುಂಬ ಮುಂದೆ ಓದಬೇಕು. ಏನೂ ಮಾಡ್ಕೊಂಡಿಲ್ಲ ಅಂದಿದ್ದಿದ್ರೆ ನಮ್ಮಪ್ಪ ಹೇಗೆ ಜೀವನ ಮಾಡೋದಕ್ಕಾಗ್ತಿತ್ತು? ಅಂದರೆ ಏನು ಬಾಡಿಗೆನೇ ಬರ್ತಿರ್ಲಿಲ್ಲ, ಅಥವಾ ಏನೋ ಅವರು ಮುಂದೆ ಲೈಫಿಗೆ ಅಂತ ಮಾಡ್ಕೊಂಡೇ ಇಲ್ಲ ಅಂತ ಅಂದಿದ್ದಿದ್ರೆ ಇನ್ಕಮ್ ಸೋರ್ಸು ಅವ್ರು ಹೇಗೆ ಅವ್ರ ಲೈಫ್ನ ನಡೆಸ್ಬೇಕಾಗಿತ್ತು ಅಲ್ವಾ? ನಾವಿಬ್ಬರು ಹೆಣ್ಮಕ್ಳು ಅವ್ರನ್ನ ಹೋಗಿ ನೋಡ್ಕೊತೀವಿ ಅಂದಿದ್ರೆ ಎಷ್ಟು ದಿನ ನೋಡ್ಕೊಳಕ್ಕಾಗ್ತಿತ್ತು? ಸೊ ಅವರು ಮುಂದಿನ ಲೈಫ್ಗೆ ನನಗೆ ರಿಟೈರ್ಡ್ ಆದಮೇಲೆ ಒಂದು ಇನ್ಕಮ್ ಬರೋ ಥರ ಮಾಡ್ಕೊಳ್ಬೇಕು ನಾನು ಅಂತೆಲ್ಲ ತುಂಬ ಯೋಚನೆ ಮಾಡಿ ಅವರು ಈ ಥರ ಬಾಡಿಗೆ ಮನೆಗಳನ್ನ ಕಟ್ಸ್ಕೊಂಡಿರೋ ಅಂಥದ್ದು. ಸೊ ಇವಾಗ ನೋಡಿ ನಮ್ಮ ಅಪ್ಪಂಗೆ ಏನೋ ಒಂದು ಇನ್ಕಮ್ ಬರ್ತಿದೆ, ಅವ್ರ ಲೈಫ್ ಲೀಡ್ ಮಾಡೋದಕ್ಕೆ ಅವ್ರಿಗೇನು ಕಷ್ಟ ಆಗೋದಿಲ್ಲ. ಸೊ ತುಂಬ ಸುಲಭವಾಗಿ ಅವರು ಅವ್ರ ಲೈಫ್ ಲೀಡ್ ಮಾಡ್ಬೋದು, ಅಂದರೆ ಯಾರ ಮೇಲೂ ಡಿಪೆಂಡ್ ಆಗೋ ಅವಶ್ಯಕತೆ ಇಲ್ಲ. ಸೊ ನಮ್ಮ ಅಪ್ಪ ಆ ಥರದ್ದೆಲ್ಲ ತುಂಬಾ ಯೋಚನೆ ಮಾಡಿ ಅವರು ಬಿಲ್ಡಿಂಗ್ಗಳಲ್ಲಿ ಇನ್ನು ಬಾಡಿಗೆ ಮನೆಗಳಂತೆಲ್ಲ ಕಟ್ಟಿಸ್ಕೊಂಡು ಅದನ್ನು ಬಾಡಿಗೆಗೆ ಬಿಟ್ಟಿರೋ ಅಂಥದ್ದು. ಸೊ ನಿಮಗೆ ಗೊತ್ತು, ಬೆಂಗಳೂರಲ್ಲಿ ಅದು ಒಂದು ಮೇಯ್ನ್ ಸೋರ್ಸ್ ಆಫ್ ಇನ್ಕಮ್ ಅಂತಲೇ ಹೇಳ್ಬೋದು ಬಾಡಿಗೆ ಮನೆಗಳು. ಸೊ ತುಂಬ ಜನ ಈ ಥರ ಕ್ವಶನ್ಸ್ಗಳನ್ನ ಕೇಳಿದ್ರಿ, ಹಾಗಾಗಿ ನಾನು ಎಲ್ಲದಕ್ಕೂ ಕೂಡ ಆನ್ಸರ್ ಮಾಡಿದೆ. ಸೊ ನಿಜವಾಗ್ಲೂ ನಾವು ನಮ್ಮ ಅಪ್ಪನಿಂದ ಕಲಿಬೇಕಾಗಿರೋದು ತುಂಬಾ ಇದೆ. ನಾನಾಗಿರ್ಬೋದು, ನನ್ನ ತಂಗಿ ಆಗಿರ್ಬೋದು, ಇವಾಗಲೂ ಕೂಡ ಅಷ್ಟೇ, ನಾವು ಏನಾದರೂ ಸೇವಿಂಗ್ಸ್ ಮಾಡ್ತಾಯಿದ್ದೀವಿ ಅಥವಾ ಏನಾದರೂ ಒಂದು ಕಲ್ತಿದ್ದೀವಿ ಸೇವಿಂಗ್ಸ್ ಅನ್ನೋದನ್ನು ಅಂತ ಅಂದರೆ ಅದು ನಮ್ಮ ಅಪ್ಪನಿಂದನೇ ಕಲ್ತಿರೋದು. ನಾನು ಜಾಸ್ತಿ ಖರ್ಚು ಮಾಡೋದಕ್ಕೆ ಹೋಗಲ್ಲ, ಅದು ನಮ್ಮ ಮನೇಲಿ ಎಲ್ರಿಗೂ ಗೊತ್ತು. ಸುಮ್ಮನೆ ಬೇಡದೇ ಇರೋದೆಲ್ಲ ನಾನು ತೊಗೊಳೋದಕ್ಕೆ ಹೋಗಲ್ಲ. ನಾನು ತುಂಬ ಯೋಚನೆ ಮಾಡ್ತೀನಿ, ಏನಾದರೂ ಒಂದು ರೂಪಾಯಿ ನಾನು ಯಾರಿಗಾದ್ರೂ ಇನ್ವೆಸ್ಟ್ ಮಾಡಬೇಕು ಅಥವಾ ಯಾರಿಗಾದ್ರೂ ಕೊಡಬೇಕಂತ ಅಂದ್ರೂ ಕೂಡ ನಾನು ತುಂಬಾ ಯೋಚನೆ ಮಾಡ್ತೀನಿ. ಸೊ ಅದನ್ನು ನಾನು ನಮ್ಮ ಅಪ್ಪನಿಂದನೇ ಕಲ್ತಿರೋದು. ತುಂಬ ಕ್ಲಾರಿಟಿ ಇತ್ತು ನನಗೆ, ಇವರು ನಂಬಿಕಸ್ತರು ಅಂತ ಅಂದರೆ ಮಾತ್ರನೇ ನಾನು ನನ್ನ ಕೈಯಿಂದ ಒಂದು ರೂಪಾಯಿ ಯಾರಿಗಾದ್ರೂ ಕೊಡೋದು, ಇಲ್ಲಾಂದರೆ ಕೊಡೋಕ್ಕೆ ಹೋಗಲ್ಲ. ಮತ್ತು ಸೇವಿಂಗ್ಸ್ ಕೂಡ ಅಷ್ಟೇ, ನಾನು ನಮ್ಮ ಅಪ್ಪನಿಂದನೇ ನೋಡಿ ಕಲ್ತಿರೋ ಅಂಥದ್ದು. ಇಲ್ಲ ಒಂದು ಸಲ ಅಲ್ಲ ಎರಡು ಸಲ ನಾನು ನಮ್ಮ ಅಪ್ಪನ ಹತ್ರ ಕೇಳ್ಬಿಟ್ಟೇ ನಾನು ಯಾವುದೇ ಸ್ಟೆಪ್ನೂ ಕೂಡ ತೊಗೊಳ್ಳೋ ಅಂಥದ್ದು. ಯಾವತ್ತೂ ಅಷ್ಟೇ ನಾನು ನಮ್ಮ ಅಪ್ಪನ ಬಿಟ್ಟು ನಾನು ಯಾವುದೇ ಒಂದು ದುಡ್ಡಿನ ವ್ಯವಹಾರಕ್ಕೆ ನಾನು ಹೋಗಿಲ್ಲ. ಸೊ ಪಪ್ಪ ಮುಂದೆ ಇರಬೇಕು ಅಷ್ಟೇ ನನಗೆ. ಇನ್ನು ಜೀವನ್ ಏನು ಹೇಳಬೇಕು ಅಂತಂದರೆ ಅವರು ಅಷ್ಟೇ, ಅವ್ರದ್ದು ಏನೇ ಇದ್ರೂ ಕೂಡ ಒಂದೇನೋ ಡೌಟ್ಸ್ ಇದ್ರೂ ಕೂಡ ಅವ್ರು ಕೇಳೋದೇ ಪಪ್ಪನ್ನ. ಸೊ ಪಪ್ಪ ಅದನ್ನು ಕ್ಲಿಯರಾಗಿ ಆನ್ಸರ್ ಮಾಡ್ತಾರೆ, ಅವ್ರಿಗೂ ಒಂದಷ್ಟು ವಿಚಾರಗಳು ಗೊತ್ತಿರೋದ್ರಿಂದ ನಮಗೆಲ್ಲನೂ ಗೈಡ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅಷ್ಟೇನೆ. ಸೊ ತುಂಬ ಖುಷಿ ಆಗುತ್ತೆ, ನಮ್ಮ ಅಪ್ಪನಿಂದ ನಾವು ಕೂಡ ತುಂಬಾ ಕಲ್ತಿದ್ದೀವಿ. ಅವ್ರನ್ನ ನೋಡಿ ಇನ್ನೂ ಕಲಿಬೇಕಾಗಿರೋವಂಥದ್ದು ಬೇಜಾನಿದೆ. ನಮಗೂ ಇನ್ನೂ ಮುಂದೆ ಫ್ಯೂಚರ್ ಇರೋದ್ರಿಂದ ಎಲ್ಲನೂ ಅಳವಡಿಸ್ಕೊಂಡು ನಾವು ಕೂಡ ಲೈಫ್ ಲೀಡ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಸೊ ನಮ್ಮ ಮನೆಯೂ ಕೂಡ ಅಷ್ಟೇ, ನೀವು ನೋಡ್ಬೋದು, ನಮ್ಮ ಅಪ್ಪ ಹೇಳಿದ್ರಿಂದನೇ ನಾವು ಎರಡು ಬಾಡಿಗೆ ಮನೆ ಅಂತ ಮಾಡಿರೋದು. ಇಲ್ಲ ಅಂತಂದಿದ್ರೆ ಮೋಸ್ಟ್ ಪ್ರಾಬಬ್ಲಿ ನಾವು ಅದನ್ನು ಕಟ್ತಾನೇ ಇರಲಿಲ್ಲ, ಆ ಥರ ಆಗ್ತಿತ್ತು. ನಮ್ಮಪ್ಪ ಇಲ್ಲ, ಫ್ಯೂಚರಲ್ಲಿ ಎರಡು ಮನೆ ಆಗೇ ಆಗುತ್ತೆ, ಅಟ್ಲೀಸ್ಟ್ ನೀವು ಇರೋ ಮನೆ ಅಂದರೆ ಜಾಗದಿಂದ ಏನಾದರೂ ಇನ್ಕಮ್ ಬರೋ ಥರ ಮಾಡ್ಕೋಬೇಕು. ಸೊ ಎರಡು ಮನೆ ಬಾಡಿಗೆ ಕಟ್ಕೊ ಕಟ್ಟಿಸ್ಕೊಳ್ಳಿ ಅಂತ ಹೇಳಿದ್ದಕ್ಕೇ ನಾವು ಗ್ರೌಂಡ್ ಫ್ಲೋರ್ ಆಗಿರ್ಬೋದು, ಫಸ್ಟ್ ಫ್ಲೋರ್ ಆಗಿರ್ಬೋದು ನಾವು ಬಾಡಿಗೆಗೆ ಅಂತ ಕಟ್ಟಿದ್ದು. ಇಲ್ಲ ಅಂದಿದ್ರೆ ನಾವು ಕಟ್ತಾನೇ ಇರಲಿಲ್ಲ, ನಾವು ಫಸ್ಟ್ ಫ್ಲೋರಿಂದನೇ ಡೂಪ್ಲೆಕ್ಸ್ ತೊಗೊಂಡು ಬಿಡ್ತಾಯಿದ್ವಿ. ಸೊ ನಮ್ಮಪ್ಪ ಹೇಳಿದ್ರಿಂದ ಅದೊಂದು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಅದು ನಮಗೆ ಎಲ್ಲೋ ಒಂದು ಕಡೆ ಒಳ್ಳೇದಾಯಿತು ಅಂತಲೇ ಅನಿಸುತ್ತೆ ಈಗಲೂ ಕೂಡ. ಸೊ ಹೊಸ ಬಿಲ್ಡಿಂಗ್ Home tour ಮಾಡಿ ಅಂತ ಕೇಳ್ತಿದ್ರು. ಒಂದಷ್ಟು ಮನೆಗಳು ಲಾಕ್ ಆಗಿತ್ತು. ಸೊ ಹಾಗಾಗಿ ನಾನು ಆ ಮನೆಗಳನ್ನೆಲ್ಲ Home tour ಮಾಡೋದಕ್ಕಾಗಲಿಲ್ಲ. ಯಾವುದೆಲ್ಲ ಬಾಗಿಲು ಓಪನ್ ಇತ್ತು ಆ ಎಲ್ಲ ಮನೆಗಳನ್ನೂ ಕೂಡ Home tour ಮಾಡಿಕೊಂಡೆ. ಇನ್ನೂ ಒಂದಷ್ಟು ಕೆಲಸಗಳೆಲ್ಲ ಇದೆ, ಇನ್ನೂ ಇಂಟೀರಿಯರ್ ಎಲ್ಲ ಮಾಡಿಸ್ಬೇಕು. ಬಟ್ ಡೇಟ್ ಬಂದುಬಿಟ್ಟು ತುಂಬಾ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಪುರೋಹಿತರು ಹೇಳಿದ್ರಿಂದ ಪೂಜೆನ ಕೂಡ ಬೇಗನೆ ಮಾಡಿಸ್ಬಿಟ್ರು. ಸೊ ನೋಡೋಣ ಫ್ಯೂಚರಲ್ಲಿ ಯಾವಾಗ ಪಾಪ ಕಂಪ್ಲೀಟ್ ಇಂಟೀರಿಯರ್ ಎಲ್ಲ ಮಾಡಿಸ್ತಾರಲ್ವ, ಸೊ ಆವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಈ ಒಂದು ಸೈಟ್ ಡೈಮೆನ್ಷನ್ ಎಷ್ಟಿದೆ ಅಂತ ಕೇಳ್ತಾ ಇದ್ರಿ. ಸೊ ಈ ಒಂದು ಸೈಟ್ ಡೈಮೆನ್ಷನ್ ಬಂದುಬಿಟ್ಟು thirty forty site. So first ಬಂದುಬಿಟ್ಟು ಹಾಫ್ ಆಫ್ the ಸೈಟಲ್ಲಿ ಆಲ್ರೆಡಿ ಮನೆ ಇತ್ತು, ಬಟ್ ಅದನ್ನೆಲ್ಲನೂ ಕೂಡ ಒಂದು ಸ್ವಲ್ಪ ಡೆಮಾಲಿಷ್ ಮಾಡಿ ಒಳಗಡೆ ಎಲ್ಲ ಏನೆಲ್ಲ ಆಲ್ಟ್ರೇಷನ್ ಮಾಡಬೇಕು ಅದನ್ನೆಲ್ಲನೂ ಕೂಡ ಮಾಡಿದ್ದಾರೆ. ಸೊ ಈಗ ಎಲ್ಲ ಮನೆಯೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಹಾಗೆಯೇ ಎಲ್ಲ ಸ್ಟೆಪ್ಸ್ಗಳಿಗೂ ಕೂಡ ಗ್ರಾನೈಟ್ ಹಾಕ್ಸಿದ್ದಾರೆ. ಆಮೇಲೆ ಸ್ಟೇನ್ಲೆಸ್ ಸ್ಟೀಲ್ ರೈಲಿಂಗ್ಸ್ ಬಂದಿದೆ. ಸೊ ಅದೆಲ್ಲನೂ ಕೂಡ ಇವಾಗ ಮಾಡಿರೋ ಅಂಥದ್ದು. ಸೊ ತುಂಬಾ ಚೆನ್ನಾಗಿದೆ, ಎಲ್ಲ ಮನೆಗಳು ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇವಾಗ ನೋಡಿ, ನಮ್ಮಪ್ಪಂಗೆ ಇಬ್ಬರು ಹೆಣ್ಮಕ್ಳಾದ್ರೂ ಕೂಡ ಅವರು ಫಸ್ಟೇ ಏನು ಪ್ಲ್ಯಾನ್ ಮಾಡ್ಕೋಬೇಕಾಗಿತ್ತು, ಮದುವೆಗೆ ಮುಂಚೆ ನಮಗೆ ಗೋಲ್ಡ್ ಅಂತ ಏನು ಪರ್ಚೇಸ್ ಮಾಡಿ ಇಡಬೇಕಾಗಿತ್ತು, ಅದನ್ನು ಕೂಡ ಅವರು ಬೈ ಮಾಡಿ ಇಟ್ಟಿದ್ರು. ಲೈಫಲ್ಲಿ ತುಂಬ ಅಂದರೆ ತುಂಬ ನಮ್ಮಪ್ಪ ಪ್ಲ್ಯಾನ್ಸ್ ಮಾಡ್ಕೊಳ್ತಾರೆ ಫಸ್ಟೇನೆ. ಸೊ ಇದೇ ಥರ ಇರಬೇಕು, ಹೀಗೆ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಅಂಥದ್ದನ್ನೆಲ್ಲ ನಾವು ನಮ್ಮ ಅಪ್ಪನ ನೋಡ್ಬಿಟ್ಟೇ ಕಲ್ತ್ಕೋಬೇಕು. ಸೊ ನಾವು ಚಿಕ್ಕವರಿದ್ವಾಗ್ಲೇ ನಮಗೆ ಅಂತ ಅಂದ್ಬಿಟ್ಟು ಒಂದಷ್ಟು ಗೋಲ್ಡ್ ಪರ್ಚೇಸ್ ಎಲ್ಲ ಮಾಡಿದ್ರಿಂದ ನಮ್ಮ ಮದುವೆ ಕಾಲಕ್ಕೆ ಅದೆಲ್ಲ ಏನೂ ಪ್ರಾಬ್ಲಮ್ ಆಗಲಿಲ್ಲ ನಮಗೆ. ಇಲ್ಲಾಂದರೆ ಮದುವೆ ಟೈಮಲ್ಲಿ ತುಂಬಾ ರೇಟ್ ಆಗೋಗ್ಬಿಟ್ಟಿತ್ತು. ಆಗಿನ ಟೈಮಿಗೆ ತೊಗೋಬೇಕಂದಿದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗ್ತಾಯಿತ್ತು. ಸೊ ಕಡಿಮೆ ಇದ್ದಾಗಲೇ ನಮ್ಮಪ್ಪ ಗೋಲ್ಡ್ ಪರ್ಚೇಸ್ ಮಾಡಿದ್ರು. ಅದನ್ನು ಕೂಡ ಅಷ್ಟೇ, ನಾನು ಈಗಲೂ ಏನಾದ್ರು ಗೋಲ್ಡ್ ಪರ್ಚೇಸ್ ಮಾಡಬೇಕು ಅಂದರೆ ನಾನು ಫಸ್ಟ್ ನೆನಪಾಗೋದೇ ನಮ್ಮಪ್ಪ. ಸೊ ನಮ್ಮಪ್ಪ ಈ ಥರ ಮಾಡ್ತಾಯಿದ್ರಲ್ವಾ ಅಂತ ಅಂದ್ಬಿಟ್ಟು. ಹಾಗೆಯೇ ಹೊಸ ಮನೆ ಏನು ಬಂದಿದೆ, ಸೊ ಆ ಮನೆ ಹೆಸರು ಬಂದ್ಬಿಟ್ಟು ಪದ್ಮಶ್ರೀ ನಿಲಯ ಅಂತ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪ್ರಸನ್ನ ಅಂತ ಹಾಕ್ಸಿದ್ದಾರೆ ನಮ್ಮ ಮನೆ ದೇವರು. ಹಾಗೆಯೇ ಪದ್ಮಶ್ರೀ ನಿಲಯ ಅಂತ ಬಂದಿದೆ. ನಮ್ಮಪ್ಪ ಅಮ್ಮ ಹೆಸರು, ಹಾಗೆಯೇ ನನ್ನ ನನ್ನ ತಂಗಿ, ನನ್ನ ತಮ್ಮನ ಹೆಸರು, ಮೂರು ಜನ ಹೆಸರು ಕೂಡ ಹಾಕ್ಸಿದ್ದಾರೆ ಮಕ್ಕಳದು. ನಮ್ಮ ಫಸ್ಟ್ ಬೋರ್ಡಲ್ಲಿ ಏನಿತ್ತು ಅದು ಬಂದ್ಬಿಟ್ಟು ಮೇಘನಾ ವಿ, ಪ್ರಿಯಾಂಕಾ ವಿ ಅಷ್ಟೇ ಇದ್ದಿದ್ದು. ನನ್ನ ತಮ್ಮನ ಹೆಸರು ಇರಲಿಲ್ಲ ಆವಾಗ. ಅವನು ಇನ್ನೂ ಈ ಮನೆ ಕನ್ಸ್ಟ್ರಕ್ಷನ್ ಆದಾಗ ಆವಾಗ ಹುಟ್ಟಿರಲಿಲ್ಲ. ಬಟ್ ಇವಾಗ ಏನೋ ಒಂದು ಸ್ವಲ್ಪ ಆಲ್ಟ್ರೇಷನ್ ಎಲ್ಲ ಮಾಡಬೇಕು ಅನ್ನೋ ಟೈಮಲ್ಲಿ ಇದೇನೋ ಬೋರ್ಡ್ ಒಡೆದೋಯ್ತಂತೆ. ಹಾಗಾಗಿ ನಮ್ಮಪ್ಪ ಹೇಗಿದ್ರು ಹೊಸದು ಹಾಕ್ಸ್ಬೇಕಲ್ಲ ಅಂತ ಅಂದ್ಬಿಟ್ಟು ಇವನ್ ಅವನು ಇವಾಗಿರೋದ್ರಿಂದ ಅವನ ಹೆಸರು ಕೂಡ ಹಾಕ್ಸಿದ್ದಾರೆ. ಸೊ ಕಂಪ್ಲೀಟ್ ಫ್ಯಾಮಿಲಿ ನೇಮ್ ಈ ಒಂದು ಬಿಲ್ಡಿಂಗ್ ಹೆಸರಲ್ಲಿ ಇದೆ ಅಂತ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಹಾಗೆಯೇ ಇವಾಗ ನನ್ನ ತಮ್ಮನೂ ನನ್ನ ತಂಗಿ ಇಬ್ಬರೂ ಕೂಡ ಅದೇನು ಕಲ್ ಮೇಲೆ ಸ್ಟಿಕ್ಕರ್ ಬರುತ್ತೆ ಅದನ್ನು ತೆಗಿತಾ ಇದ್ದಾರೆ. ಸೊ ಹೀಗೆ ನನ್ನ ತಮ್ಮಂಗೆ ರೇಗಿಸ್ತಾ ಇದ್ದೆ, ನನ್ನ ಅಪ್ಪಂದು ನಮ್ಮ ಅಮ್ಮಂದು ನಂದು ನನ್ನ ತಂಗಿದು ಓಕೆ, ನಿನ್ನ ಹೆಸರು ಯಾಕೆ ಅಂತ. ಅವನು ಅದಕ್ಕೆ ನನ್ನ ಹೆಸರು ನಾನು ದೊಡ್ಡದಾಗಿ ಹಾಕ್ಸ್ಬಿಡ್ತೀನಿ ಮೇಲ್ಗಡೆ ಹಿಂಗೆ ರೇಗಿಸ್ತಾ ಇದ್ರೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದ. ಸೊ ಈ ರೀತಿ ಸುಮ್ಮನೆ ತಮಾಷೆ ಮಾಡ್ತಾಯಿದ್ವಿ ಅಷ್ಟೇ, ಅದೇನು ತುಂಬ ಸೀರಿಯಸ್ ಅಂತಲ್ಲ ಅಲ್ಲ. ಅವನು ಅಷ್ಟೇ, ಅವ್ನು ಯಾವಾಗಲೂ ಕೂಡ ನಮ್ಮ ಅಪ್ಪನ ಆಸ್ತಿ ಆ ಥರದ್ದೆಲ್ಲ ವಿಷಯಕ್ಕೆ ಅವನು ಒಂಚೂರು ಕೇರೆ ಮಾಡಲ್ಲ. ಅವ್ನಿಗೆ ಹೆಂಗೆ ಅಂತ ಅಂದರೆ ನಮ್ಮ ಅಪ್ಪಂಗೆ ಎಲ್ಲರೂ ರೆಸ್ಪೆಕ್ಟ್ ಕೊಡಬೇಕು, ತುಂಬ ಚೆನ್ನಾಗಿ ಇದು ಮಾಡಬೇಕು, ಟ್ರೀಟ್ ಮಾಡಬೇಕು ಅನ್ನೋದು ಅವನು. ಅವ್ನು ನಮ್ಮ ಅಪ್ಪಂಗೆ ಯಾರು ಏನೇ ಹೇಳಿದ್ರು ಇಷ್ಟ ಆಗೋದಿಲ್ಲ. ಅವನಂತೂ ನಮ್ಮ ಅಪ್ಪಂಗೆ ಯಾರು ಏನು ಹೇಳಿದ್ರು ಫಸ್ಟ್ ನಿಂತ್ಕೊಂಡ್ಬಿಡ್ತಾನೆ ಹೋಗ್ಬಿಟ್ಟು. ಸೊ ನಮ್ಮಪ್ಪ ನಮ್ಮಮ್ಮನಂತೂ ತುಂಬ ಚೆನ್ನಾಗಿ ನೋಡ್ಕೊತಾನೆ ನನ್ನ ತಮ್ಮ ಅನ್ನೋ ಒಂದು ಭರವಸೆ ಇದೆ ನಮಗೂ ಕೂಡ. ಹಾಗೆಯೇ ನಾನು ನನ್ನ ತಂಗಿನೂ ಕೂಡ ಅಷ್ಟೇ, ನಮ್ಮಪ್ಪ ನಮ್ಮಮ್ಮನ ತುಂಬಾ ಚೆನ್ನಾಗಿ ನೋಡ್ಕೊತೀವಿ. ಸೊ ಇಷ್ಟೆಲ್ಲ ಕೇಳಿದ್ರಿ ಅಲ್ವಾ, ಒಂದಷ್ಟು ವಿಚಾರಗಳನ್ನ ನಾನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು. ಇವೆಲ್ಲ ಕ್ವೆಶನ್ಸ್ನ ನೀವು ಕೇಳ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಹಾಗೆಯೇ ನಾನು ನಮ್ಮ ಅಪ್ಪ ಅಮ್ಮನ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಕೂಡ ಶೇರ್ ಮಾಡಿಕೊಂಡೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮನೆಯಲ್ಲಿ ಎಷ್ಟೆಲ್ಲ ಯಾರು ಬಂದಿದ್ರು ಅವರು ಒಂದಿನ ಇದ್ಬಿಟ್ಟು ನೆಕ್ಸ್ಟ್ ಡೇ ಹೊರಡ್ತಾ ಇದ್ದಾರೆ. ತುಂಬಾ ಖುಷಿ ಆಯಿತು, ಎಲ್ಲರೂ ನಮ್ಮ ಮನೆಗೆ ಕೂಡ ಬಂದಿದ್ದರು.
ಇಲ್ಲಿ ನಮ್ಮ ಅಮ್ಮಂಗೆ ಒಂದು ಸ್ವಲ್ಪ ಕೆಲಸಗಳೆಲ್ಲ ಜಾಸ್ತಿನೇ ಇತ್ತು. ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಎಲ್ಲನೂ ನೀಟ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ತುಂಬಾ ಟೈಮ್ ಆಗ್ತಾಯಿತ್ತು. ಇನ್ನು ಅವ್ರಿಗೆ ಊಟ ತಿಂಡಿ ಎಲ್ಲ ನೋಡ್ಕೋಬೇಕು ಅಂದರೆ ನಮ್ಮ ಅಮ್ಮಂಗೆ ತುಂಬಾ ಕಷ್ಟ ಆಗ್ತಿತ್ತು ಅಂತ ಅಂದ್ಬಿಟ್ಟು ನಾನು ನಮ್ಮ ಮನೆಗೇ ಬರೋದಕ್ಕೆ ಹೇಳಿದ್ದೆ ಎಲ್ಲರಿಗೂ ಕೂಡ. ಸೊ ನಾನು ಅಲ್ಲಿ ಏನೂ ವ್ಲಾಗ್ ಮಾಡ್ಕೊಳ್ಲಿಲ್ಲ. ನನಗೂ ಕೂಡ ಯಾಕೋ ತುಂಬ ಸುಸ್ತಾಗಿ ಕಾಲು ಫುಲ್ ಸ್ವೆಲ್ಲಿಂಗ್ ಬಂದುಬಿಟ್ಟಿತ್ತು. ಹಾಗಾಗಿ ನಾನು ಏನೂ ವ್ಲಾಗ್ ಅಂತಲೇ ಮಾಡ್ಕೊಳ್ಲಿಲ್ಲ. ಇನ್ನು ನನ್ನ ತಂಗಿ ಬಂದು ಕೆಲಸಕ್ಕೆ ಹೋಗಬೇಕಾಗಿತ್ತು ಅಂತ ಅಂದ್ಬಿಟ್ಟು ಅವಳು ಕೂಡ ಸ್ಯಾಟರ್ಡೆ ಕೆಲಸಕ್ಕೆ ಹೋಗಿದ್ಲು. ಸಂಡೇ ಒಂದಿನ ಮಾತ್ರ ಇದ್ಲು ಅಷ್ಟೇನೆ. ಇನ್ನು ಸಂಡೇ ಎಲ್ಲರೂ ಮಧ್ಯಾಹ್ನನೇ ಹೊರಡ್ತಾ ಇದ್ದಾರೆ. ನಮ್ಮ ಚಿಕ್ಕಮ್ಮನೂ ಕೂಡ ಹೊರಟರು. ಇನ್ನು ನಮ್ಮ ಅಜ್ಜಿ, ಮಂಜು, ಆಮೇಲೆ ಶಿಶಿರ್ ಕೂಡ ಹೊರಟರು. ಇಷ್ಟೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.